ಇನ್ನೊಬ್ರು ಕಾಲರ್ ಇದ್ದಾರೆ, ದಾವಣಗೆರೆಯಿಂದ ಬಸವರಾಜಪ್ಪ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ಸರ್.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಕ್ಕಾಯ್ತು.
ಡೇಟ್ ಆಫ್ ಬರ್ತ್ ಹೇಳಿ.
ಡೇಟ್ ಆಫ್ ಬರ್ತ್ ಇಲ್ಲ ಮೇಡಮ್ ಅವ್ರ.
ಇಲ್ಲ, ಬಸವರಾಜಪ್ಪನವರ ಡೇಟ್ ಆಫ್ ಬರ್ತು ಟೈಮು ಇಲ್ಲ. ಆದರೆ ಅವರಿಗೆ ಪ್ರತಿ ವಾರ ಒಂದು ಸಲ ಮಾತಾಡಿಸಿ ಒಂದು ಸಲ ಆರೋಗ್ಯದ ಬಗ್ಗೆ ಕಾಳಜಿ ಇದೆ ಅವರಿಗೆ.
ಓಹ್,
ಅವರ ನಿಮ್ಮ ಆರೋಗ್ಯ ಹೇಗಿರ್ತದೆ ಅನ್ನೋದ್ರ ಕಾಳಜಿ ಮೇಲೆ ಪಾಪ ಪ್ರತಿ ವಾರ ಸಂತೋಷ ಪಾಪ ಅಷ್ಟು
ಹೌದಾ ಬಸವರಾಜಪ್ಪ ಅವರೇ, ಶಾಸ್ತ್ರಿಗಳು ಹೇಳ್ತಾ ಇರೋದು ಅದೇ
ಇಲ್ಲ,
ವರ್ಷದಿಂದ
ಬಸವರಾಜಪ್ಪ ಅವರು.
ಹೌದ್ರಿ,
ಗೊತ್ತಿದೆ ಗೊತ್ತಿದೆ.
ವೆರಿ ಗುಡ್, ಓಕೆ, ಮಾತಾಡಿ ಮಾತಾಡಿ, ಶಾಸ್ತ್ರಿಗಳಿದ್ದಾರೆ
ಮಾತಾಡ್ಸಕ್ಕಂತ. ಗುರುಜಿ
ಬಸವರಪ್ಪ
ಮಾತಾಡಿ.
ನಮಸ್ಕಾರ.
ಹೇಗಿದ್ದೀರಾ ಬಸವರಾಜಪ್ಪರೇ?
ಹಾಂ, ಆರಾಮದವ್ರಿ ಗುರುಜಿ, ನೀವು ಹೇಗಿದ್ದೀರಿ?
ಆರಾಮಿದ್ದೀರಾ? ನಾವು ಹೀಗೆ ಪ್ರತಿ ವಾರ ನೋಡ್ತಾ ಇದ್ದೀರಲ್ಲ ಹೀಗೆ
ನೋಡ್ತಾ ಇದಾವ್ರಿ.
ಆಗಲಿ, ಒಳ್ಳೇದಾಗಲಿ. ನೋಡಿ, ನಿಮಗೆ ನಾನು ನಿಮಗೆ ಎಷ್ಟೋ ಬಾರಿ ಹೇಳಿದ್ದೀನಿ, ವಿಷ್ಣು ಸನ್ನಿಧಾನಕ್ಕೆ ವಿಷ್ಣು ಸಹಸ್ರನಾಮ ಮಾಡೋದ್ರಿಂದಾಗಿ ನಮಗೆ ಏನು ಗೊತ್ತಾ, ಆತಂಕವಾಗ್ತಾ ಇರುತ್ತೆ ಮನುಷ್ಯನಿಗೆ.
ಹೇಳಿದ್ರಿ.
ನಾಳೆಗೇನು, ನಾಡಿದ್ದೇನು, ಏನು ಹೀಗೆ ಭವಿಷ್ಯದ ಆತಂಕ ಜಾಸ್ತಿ ಇರುತ್ತೆ.
ಹ್ಞೂ
ವಸ್ತುತಃ ಭವಿಷ್ಯವನ್ನು ಚಿಂತನೆ ಮಾಡಬೇಡ ಅಂತ ಕೃಷ್ಣ ಹೇಳ್ತಾನೆ.
ಹ್ಞೂ ಹೇಳ್ರಿ.
ಈ ಹಿಂದೆನೂ ಯೋಚನೆ ಮಾಡಬಾರ್ದು, ಮುಂದೆನೂ ಯೋಚನೆ ಮಾಡಬೇಕು, ವರ್ತಮಾನದಲ್ಲಿ ಬದುಕಬೇಕು ಅಂತಿದೆ. ಹೀಗಾಗಿ ಈ ಹೊತ್ತಿಗೆ ನಮ್ಮ ಆರೋಗ್ಯ ಹೇಗಿದೆ, ಈ ಹೊತ್ತಿಗೆ ನಮ್ಮ ಊಟದ ಕಥೆ ಏನು, ಈ ಹೊತ್ತಿಗೆ ನಮ್ಮ ವ್ಯವಹಾರಗಳೆಲ್ಲ ಹೇಗಿದ್ದಾವೆ, ಇಷ್ಟನ್ನು ನೋಡಿಕೊಂಡ್ರೆ ಸಾಕು ಅಂತ. ಹೀಗಾಗಿ ಅದಕ್ಕೆ ಆ ಮನಸ್ಥಿತಿ ಬರಬೇಕಾದ್ರೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಅದು ತುಂಬ ಸಹಾಯವಾಗುತ್ತೆ ನಿಮಗೆ. ಆತಂಕದಿಂದ ಹೊರಗೆ ಬರ್ತೀರ. ವಸ್ತುತಃ ನೀವು ಚೆನ್ನಾಗಿದ್ದೀರಾ, ಒಳ್ಳೆಯದಾಗಲಿ.
ಪ್ರಶ್ನೆನೇ ಕೇಳದೆ ಉತ್ತರ ಹೇಳಿದ್ರಿ ಶಾಸ್ತ್ರಿಗಳೇ, ಪರವಾಗಿಲ್ಲ.
ಇಲ್ಲ, ಅವ್ರ ಪ್ರಶ್ನೆ ನನಗೆ ಗೊತ್ತಿದೆ, ಆದರೆ
ಪ್ರತಿ ವಾರ ಕಾಲ್ ಮಾಡ್ತಾರೆ, ಮಾತಾಡ್ತಾರೆ. ವೆರಿ ಗುಡ್, ಧನ್ಯವಾದಗಳು ಬಸವರಾಜಪ್ಪ ಅವರೇ.
ಪಾಪ ಏನೋ ಒಂದು ಅಭಿಮಾನ ಪ್ರೀತಿ.
ಏನು ಜೀವನದಲ್ಲಿ ಎದುರಾಗೋ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಮಂತ್ರದ ಮೂಲಕ ಯಾವ ರೀತಿ ಮನಸ್ಸಿಗೆ ನೆಮ್ಮದಿ ತಂದ್ಕೋಬಹುದು, ಸಮಸ್ಯೆಯಿಂದ ಒಂಚೂರು ದೂರ ಬರ್ಬೋದು. ಶಾಸ್ತ್ರಿಗಳು ಇವತ್ತು ಯಾವ ಮಂತ್ರ ಯಾವ ಸಮಸ್ಯೆಗೆ?
ಮನುಷ್ಯನಿಗೆ ಎರಡು ಬಯಕೆ ಇರುತ್ತೆ.
ಓಕೆ.
ಒಂದು ಲೌಕಿಕವಾಗಿ ಪ್ರಸಿದ್ಧಿ ಆಗೋದು.
ಹ್ಮ್
ಲೌಕಿಕ ಅಂತಂದರೆ ಈಗ ನನ್ನ ಕೆಲಸ, ನನ್ನ ಮನೆ, ನನ್ನ ಮಕ್ಕಳು, ನನ್ನ ಇದೆಲ್ಲ ಲೌಕಿಕ, ಇದರ ಶ್ರೇಯಸ್ಸು.
ಹಾ ಹ್ಮ್ ಹ್ಮ್
ಎರಡನೇದು, ಅಪ್ಪ ಇದು ಯಾವುದೂ ಇಲ್ಲದೆ ಅಂತರಂಗದಿಂದ ಉನ್ನತಿ, ಅದನ್ನು ಏನು ಮುಕ್ತಿ ಅಂತೀವಲ್ಲ, ಜೀವನ ಮುಕ್ತಿ ಅಂತೀವಿ.
ಹ್ಮ್ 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 ಓಕೆ.
ಆ ರೀತಿ ಎರಡೂ ಬಯಕೆ ಇರುತ್ತೆ ಮನುಷ್ಯನಿಗೆ.
ಹ್ಮ್
ನಾನು ಇಲ್ಲೂ ದುಡ್ಡು ಸಂಪಾದನೆ ಮಾಡಬೇಕು, ಇಲ್ಲೂ ಚೆನ್ನಾಗಿರಬೇಕು, ಆಮೇಲೂ ಚೆನ್ನಾಗಿರಬೇಕು.
ಹ್ಮ್
ಜೀವನದಲ್ಲಿ ವಸ್ತುತಃ ಆಮೇಲೆ ಇಲ್ಲ, ಈಗಲೇ ಚೆನ್ನಾಗಿರಬೇಕು ಅಂತಿದೆ.
ಓಕೆ.
ಅವೆರಡಕ್ಕೂ ಒಂದು ವಿಶೇಷವಾದ ಮಂತ್ರ ಇದೆ, ಗಮನಿಸಿ. ಈ ಮಂತ್ರ ಶ್ರೀರಾಮಚಂದ್ರನ ಮಂತ್ರ. ಇದನ್ನು ಹೇಳ್ಕೊಂಡ್ರೆ ಅಲ್ಲಿ ಕೊನೆಗೆ ಇದೆ, ರಾಮೇತಿ ರಾಮಭದ್ರೇತಿ ರಾಮಚಂದ್ರೇತಿ ವಾಸ್ಮರನ್ ನರೋ ನಲಿಪ್ಯತೆ ಪಾಪೈಹಿ ಭುಕ್ತಿಂ ಮುಕ್ತಿಂಚ ವಿಂದತಿ ಅಂತ ಎರಡೂ ಇದೆ ನೋಡಿ. ಶ್ರೀರಾಮಚಂದ್ರನ ಸ್ಮರಣೆ ಮಾಡಿಬಿಟ್ರೆ ರಾಮ ಆ ಶಬ್ದಕ್ಕೆ ಮಹತ್ತರವಾದ ಫಲ ಇದೆ. ರಾಮ ತಾರಕ ಮಂತ್ರ ಅಂತ ಕರೆಯತಕ್ಕಂಥದ್ದು. ಎಷ್ಟೋ ಬಾರಿ ರಾಮನ ಮಂತ್ರಗಳನ್ನು ಬೇರೆ ಬೇರೆ ಹೇಳಿದ್ದೀನಿ. ಈ ಮಂತ್ರ ನಮಗೆ ಎರಡು, ಲೌಕಿಕ ಶ್ರೇಯಸ್ಸು, ಅಲೌಕಿಕ ಶ್ರೇಯಸ್ಸು ಎರಡನ್ನೂ ನಮಗೆ ಸಿಗುವ ಹಾಗೆ ಮಾಡುತ್ತೆ. ಹೀಗಾಗಿ ಕಷ್ಟ ಅಂದಾಗ, ದಾರಿ ಗೊತ್ತಾಗ್ತಾ ಇಲ್ಲ ಅಂದಾಗ ಈ ಮಂತ್ರ ಹೇಳ್ಕೊಳ್ಳಿ. ರಾಮ ಮಂತ್ರವೇ ನಿಮ್ಮನ್ನು ತಿಳಿಯಾಗಿ ಮಾಡಿಬಿಡುತ್ತೆ. ಹಿತವಾಗಿ ನಾವು ಬದುಕೋದು ಹೇಗೆ, ತಿಳಿಯಾಗಿರೋದು ಹೇಗೆ, ಎರಡಕ್ಕೂ ದಾರಿ ರಾಮ.
ಈ ಮಂತ್ರ ಹೇಳ್ಕೋಬಹುದು.
ಎಸ್ ಶಾಸ್ತ್ರಿಗಳೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಶೇಷವಾದ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಿ. 12 ರಾಶಿಗಳ ಫಲಾಫಲವನ್ನ ತಿಳಿಸ್ಕೊಟ್ಟಿದ್ದೀರಿ ನಮ್ಮ ವೀಕ್ಷಕರಿಗೆ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಎಸ್ ವೀಕ್ಷಕರೇ, vara bhavishya ಕಾರ್ಯಕ್ರಮದಲ್ಲಿ ಮತ್ತೆ ಮುಂದಿನ ಭಾನುವಾರ ಬೆಳಗ್ಗೆ 8 ಗಂಟೆಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿ ತನಕ ಪ್ರತಿದಿನ 6:30ಕ್ಕೆ ಜಾತಕ ಫಲ ಕಾರ್ಯಕ್ರಮ ಇದ್ದೇ ಇರುತ್ತೆ. ಶಾಸ್ತ್ರಿಗಳು ಆ ಕಾರ್ಯಕ್ರಮದ ಮುಖಾಂತರ ದಿನದ ವಿಶೇಷತೆ, ಅದರ ಜೊತೆಗೆ ನೀವು ಸಂದೇಶವನ್ನ ಕಳಿಸಿರ್ತೀರಿ, ನಿಮ್ಮ ಸಮಸ್ಯೆಯನ್ನ ಹೇಳ್ಕೊಂಡು ಅದಕ್ಕೆ ಪರಿಹಾರ ಮಾರ್ಗಗಳನ್ನ ಪ್ರತಿದಿನದ ಜಾತಕ ಫಲ ಕಾರ್ಯಕ್ರಮ ಬೆಳಗ್ಗೆ 6:30ಕ್ಕೆ ಪ್ರಸಾರ ಆಗುತ್ತೆ. ಆ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರ್ತಾರೆ. ಹಾಗಾಗಿ ಈಗ ಮುಂದಿನ ವಾರ ಮತ್ತೆ ನಮ್ಮ ನಿಮ್ಮ ಭೇಟಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.